ಎಸ್ ಇನ್ನು ಬೆಂಗಳೂರಿನಲ್ಲಿ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯ ವಿಜಯಪುರ ಜಿಲ್ಲೆಯ ಅಧ್ಯಕ್ಷರನ್ನಾಗಿ ಪ್ರಧಾನಿ ಸಂಗಪ್ಪ ಪಾಲಿಕಾರ್ ಅವರನ್ನು ಆಯ್ಕೆ ಮಾಡಲಾಗಿದೆ. ವಿಜಯಪುರ ಜಿಲ್ಲಾ ಅಧ್ಯಕ್ಷರನ್ನಾಗಿ ಹಾಗೂ ಪದಾಧಿಕಾರಿಗಳನ್ನಾಗಿ ಪ್ರಧಾನ ಕಚೇರಿಯಲ್ಲಿ ಅವರನ್ನ ಸನ್ಮಾನ ಮಾಡಿ ಆ, ಏನು ವಿಶೇಷವಾಗಿ ವಿಜಯಪುರ ಜಿಲ್ಲೆಯಲ್ಲಿ ಮಾನವ ಹಕ್ಕುಗಳ ಸಂರಕ್ಷಣಾ ಸಮಿತಿಯ ಸಂಘಟನೆ ಬಲಪಡಿಸೋದಕ್ಕೋಸ್ಕರ ರಾಜ್ಯಾಧ್ಯಕ್ಷ ಕೆ ಎನ್ ಸಿ ಸುರೇಶ್ ಆದೇಶ ಹೊರಡಿಸಿದ್ದಾರೆ. ಈ ಈ ಸಂದರ್ಭದಲ್ಲಿ ಆ, ವಿಶೇಷವಾಗಿ ಮಾತನಾಡಿದ್ದಾರೆ ರಾಜ್ಯಾಧ್ಯಕ್ಷರು. ರಾಜ್ಯಾದ್ಯಂತ ಏನು ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ಏನು ಕಾರ್ಯನಿರ್ವಹಿಸ್ತಾ ಇದೆ, ಬಹಳ ಒಂದು ವಿಶೇಷವಾದಂತಹ ಆ, ಕಾರ್ಯವನ್ನ ನಿರ್ವಹಿಸ್ತಾ ಇದೆ, ಭ್ರಷ್ಟಾಚಾರದ ವಿರುದ್ಧ ಹೋರಾಟವನ್ನ ಆ, ಕೈಗೊಂಡಿದೆ ಅಂತಾನೆ ಹೇಳ್ಬೋದು. ಇನ್ನು ವಿಜಯಪುರ ಜಿಲ್ಲಾಧ್ಯಕ್ಷ ಪ್ರಧಾನಿ ಸಂಗಪ್ಪ ಪಾಲಿಕಾರ್ ಮಾತನಾಡಿ, ನಾವು ಸದೃಢವಾಗಿದ್ದೇವೆ, ಸಂಘಟನೆ ಬಲಪಡಿಸ್ತೇವೆ ಎಂದು ತಿಳಿಸಿದ್ದಾರೆ.
ಚಲಾಯಿಸಬೇಕು ಅಂತೇಳಿ ಗೇಶಿಂದ ಅವ್ರೇನೊಂದು ಸ್ಲೋಗಾನ್ ಇದೆ. ಆಮೇಲೆ ಸರ್ವರು ಸಮಾನರು ಅನ್ನುವಂಥ ಒಂದು ಕನಸೇನಿದೆ, ಆ ಕನಸನ್ನ, ಸುರೇಶ್ ಸರ್ ಅವರ ಕನಸನ್ನ ಹಾಗೂ ಸುರೇಶ್ ಅವರ ತಂಡದಲ್ಲಿರ್ತಕ್ಕಂಥ ಕನಸನ್ನ, ಜೊತೆ ಜೊತೆಯಲ್ಲಿ ಪತ್ರಿಕೆಯಲ್ಲಿರ್ತಕ್ಕಂಥ ಕನಸನ್ನ ನಾವು ಬಿಜಾಪುರ ಜಿಲ್ಲೆಯಲ್ಲಿರ್ತಕ್ಕಂಥ ಹನ್ನೊಂದು ತಾಲೂಕುಗಳಿಗೂ ಶ್ರಮಪಟ್ಟು ತಂಡಗಳನ್ನು ರಚನೆ ಮಾಡಿ ಅವರಿಟ್ಟಂಥ ವಿಶ್ವಾಸ ನಂಬಿಕೆಯನ್ನು ಉಳಿಸ್ಕೊಂಡು ಈ ಸಂಸ್ಥೆಗೆ ಒಂದು ಒಳ್ಳೆಯ ಹೆಸರನ್ನ ತಂದು ಕೊಡ್ಲಿಕ್ಕೆ ನಾವು ಬ ಸದಾ ಸಿದ್ಧರಾಗಿದ್ದೀವಿ, ಸದಾ ಬದ್ಧರಾಗಿದ್ದೀವಿ ಅನ್ನೋದನ್ನ ಜಿಲ್ಲೆಯ ಪರವಾಗಿ, ಜಿಲ್ಲೆಯ ವಿವಿಧ ತಾಲೂಕುಗಳ ತಂಡಗಳ ರಚನೆಯ ಪರವಾಗಿ ಅವರಿಗೆ ಒಂದು ಭರವಸೆಯನ್ನ ನೀಡ್ತಾ ಇದ್ದೇನೆ. ವಿಶ್ವಾಸ ನಂಬಿಕೆ ಇಟ್ಟು ಅದೇ ರೀತಿಯಿಂದ ಅಧಿಕಾರ ಇವತ್ತು ಕೊಟ್ಟಿರುವುದಕ್ಕೆ ಅವರಿಗೂ ಕೂಡ ವಿಜಯಪುರ ಜಿಲ್ಲೆ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಜೈ ಜೈ ಕರ್ನಾಟಕ ಮತ್ತೆ ಜೈ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ.